ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಯಾತಕ್ಕಾಗಿ?
ನ್ಯಾಯ ಬೇಕು. ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಏನಿವತ್ತು ನಾವು ಹೋರಾಟ ನಂಬ್ಕೊಂಡಿದ್ದೀವಿ ಅಂದರೆ, ಬಂಡಿ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇರತಕ್ಕಂಥ ಅವ್ಯವಹಾರಗಳ ವಿರುದ್ಧ, ಆಮೇಲೆ ಸಾರ್ವಜನಿಕವಾಗಿ ಗ್ರಾಮಗಳ ಅಭಿವೃದ್ಧಿ ಆಗಬೇಕಾದ್ರೆ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು, ಆ ಅಭಿವೃದ್ಧಿಗೋಸ್ಕರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೊಂಬತ್ತ್ಮೂರರಲ್ಲಿ I A S ಅಧಿಕಾರಿಗಳು ನಜೀರ್ ಸಾಬ್ ಸಾಹೇಬರು ಭಾಳ ಕಷ್ಟಪಟ್ಟು ಪಂಚಾಯತ್ ರಾಜ್ ಇಲಾಖೆನ ಭಾಳ ಕಷ್ಟಪಟ್ಟು ಅಧ್ಯಯನ ಮಾಡಿ ಅಭಿವೃದ್ಧಿಗಾಗಿ ಮಾಡಿದಂಥ ಒಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಆ ಇಲಾಖೆ ಬಹಳ ಅಭಿವೃದ್ಧಿಗೆ ಅವಶ್ಯಕತೆ ಇರೋಂಥ ಇಲಾಖೆ. ಆ ಇಲಾಖೆಯಲ್ಲಿ ಸುಮಾರು ಸರ್ಕಾರದಿಂದ ಎಷ್ಟು ಅನುದಾನ ಬಂದರೂ ಸಹ ಅನುದಾನನ ಕಾಮಗಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಬಳಕೆ ಮಾಡೋದಕ್ಕೋಸ್ಕರ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರೆ, ಅಲ್ಲಿ ಗೆದ್ದು ಬಂದಂಥ ಈ ಭ್ರಷ್ಟ ಅಧಿಕಾರಿಗಳು, ಆಮೇಲೆ ಕೆಲವು ಭ್ರಷ್ಟ ಸದಸ್ಯರುಗಳು, ಆಮೇಲೆ ಕೆಲವು ಟೈಮ್ಗಳಲ್ಲಿ ಪ್ರಜಾಪ್ರಭುತ್ವ ಇಲ್ಲದೆ ಅಧಿಕಾರಿಗಳು ಆಡಳಿತ ಮಾಡ್ತಾರೆ. ಇವ್ರು ಏನು ಮಾಡ್ತಾರಂದರೆ ಅಭಿವೃದ್ಧಿ ಕಡೆ ಗಮನ ಹರಿಸಲ್ಲ. ಒಂದು ಈ ವರ್ಷ ಎರಡು ಸಾವಿರದಲ್ಲಿ ಉದಾಹರಣೆಗೆ ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಿದ್ದರೆ ಅದೇ ಕಾಮಗಾರಿನ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಿಗೆ ಹಾಕ್ತಾರೆ, ಇಪ್ಪತ್ತೆರಡು ಇಪ್ಪತ್ತ್ಮೂರಿಗೆ ಹಾಕ್ತಾರೆ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸೇರಿಸ್ಬಿಡ್ತಾರೆ. ಆ ಕಾಮಿಗಳಲ್ಲಿ ಹೊಡಿತಾರೆ ಅಂದರೆ ಲೂಟಿಗಳು ಹಂಗೆ ಹಿಂಗೆ ಹೊಡೆಯಲ್ಲ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಭಾಳ ಅಭಿವೃದ್ಧಿ ಹೊಂದಂಥ ನಮ್ಮ ಒಂದು ಬಂಡ್ಗೋಳಿ ಗ್ರಾಮ ಪಂಚಾಯತಿ ತೆರಿಗೆ ವಸೂಲಿ ಅಂದರೆ ಸುಮಾರು ಅಂದರೆ ಒಂದು ಇಪ್ಪತ್ತರಿಂದ ಐವತ್ತು ಕೋಟಿ ದುಡ್ಡು ಬರ್ತದೆ ಒಂದು ವರ್ಷಕ್ಕೆ. ಅಂಥದ್ದು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು ಅನ್ನೋ ಸುಮಾರು ಒಂದು ಇನ್ನೂರು ಕೋಟಿ ದುಡ್ಡು, ಇನ್ನೂರು ಕೋಟಿ ದುಡ್ಡನ್ನು ಇವರು ಅಭಿವೃದ್ಧಿಗೆ ಬಳಸ್ಕೊಂಡಿದ್ರೆ ಈ ಅಷ್ಟು ಡೆವಲಪ್ಮೆಂಟ್ ಮಾಡಬೇಕಾಯಿತು ಅಭಿವೃದ್ಧಿಗಳನ್ನ. ಸುಮಾರು ಬಂಡ್ಗೋಳಿ ಗ್ರಾಮ ಪಂಚಾಯತ್ ಒಂದು ಹನ್ನೆರಡರಿಂದ ಹದಿಮೂರು ಹಳ್ಳಿ ಬರ್ತದೆ. ಹಳ್ಳಿಗೆ ಒಂದೊಂದು ಐದೈದು ಕೋಟಿ ಹತ್ತು ಹತ್ತು ಕೋಟಿ ಅಂದರೆ ಎಷ್ಟೋ ದುಡ್ಡು ಮಾಡ್ಬೋದಾಗಿತ್ತು, ಅಭಿವೃದ್ಧಿ ಮಾಡ್ಬೋದಾಗಿ ಏನು ಬೇಕು ಮಾಡಿ. ಇವರು ಅದು ಮಾಡ್ತಾಯಿಲ್ಲ, ಫುಲ್ಲು ಲೂಟಿ ಹೊಡಿತಾವ್ರೆ ಅಧ್ಯಕ್ಷರು ಹಂಚ್ಕೊಳ್ಳೋದು. ಇವತ್ತು ಈ ಅಧ್ಯಕ್ಷರು ಈ ವರ್ಷ ಬಂದವರಂದರೆ ಅದು ಯಾವುದೋ ಒಂದು ಆಡಳಿತ ನಡೆಸ್ಬೇಕಾದ ಒಂದು ಪಾರ್ಟಿ ಇರ್ತದೆ. ಆ ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಯಾರೇ ಆಗಿರಲಿ ಆ ಅಧ್ಯಕ್ಷರು ಒಂದು ಕಮಿಟಿ ಅಂತ ಮಾಡ್ಕೊಂಡು ಒಬ್ಬರು ಅಧ್ಯಕ್ಷರು ನೇಮಕ ಮಾಡ್ತಾರೆ. ಇವರೆಲ್ಲ ಒಂದು ಒಗ್ಗಟ್ಟಾಗಿ ದುಡ್ಡು ಹೊಡೆಯೋದೇ ಕೆಲಸಗಳು ಇವ್ರಿಗೆ. ನಾನು ಭಾರತೀಯ ಜನತಾ ಪಾರ್ಟಿನೇ, ನಾನು ಭಾರತೀಯ ಜನತಾ ಪಾರ್ಟಿ ಇವಾಗ ಇರೋದು ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರೇ. ಆದರೂ ಸಹ ನಾನು ಅವ್ರ ವಿರುದ್ಧವಾಗಿ ಯಾಕೆ ಹೋರಾಟ ಮಾಡ್ತೀನಿ ಅಂದರೆ, ಪಾರ್ಟಿ ಹೆಸರು ಹೇಳ್ಕೊಂಡು ನೀವು ಅಭಿವೃದ್ಧಿ ಮಾಡಿದಿರಾ, ನೀವು ಲೂಟಿ ಮಾಡೋಕೆ ನಿಮ್ಮನ್ನು ಪಾರ್ಟಿ ನೇಮಕ ಮಾಡಲ್ಲ ಬಿಟ್ಟಿರೋದಲ್ಲಿ ಯಾಕೆ ನೀವು ಈ ಥರ ಈ ಅಲೋಕರ ಕೆಲಸಗಳು ಮಾಡಿ ನೀವು ಇದು ಮಾಡ್ತೀರಾ ನೀವು? ಅದಕ್ಕೆ ನಾನು ನೀವು ಪಾರ್ಟಿನ ನಿಮ್ಮನ್ನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಗೆಲ್ಸ್ಬಿಟ್ಟು ನಿಮ್ಮನ್ನು ಅಲ್ಲಿ ಅಧ್ಯಕ್ಷ ಮಾಡಿ ಮಾಡಿರೋದು ನೀವು.
ಒಂದು ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಒಂದು ಬೆಂಗಳೂರು ಜಿಲ್ಲಾ ಅಧ್ಯಕ್ಷ ಒಬ್ಬ ಪ್ರಧಾನ ಕಾರ್ಯದರ್ಶಿ ಆದ್ರೆ ನಮ್ಮ ಮನೆಗೆ ನೀರು ಬಿಡೋದು ನೀರನ್ನೇ ಕಟ್ ಮಾಡೋಕವ್ರು ಅಂದರೆ ಪಿ ಡಿ ಒಗೆ ನಿಮ್ಗೆ ಎಷ್ಟಿರ್ಬೇಕು ದುರಂಕಾರ ನಿಮಗೆ? ನಿಮ್ಮ ಅಪ್ಪನ ಮನೆಯಿಂದ ಅದನ್ನ ಬಿಡ್ತಾ ಇದೆಯಾ ನೀನು ನೀರಿನಲ್ಲಿ? ಯಾರ್ದಯ್ಯ ಅದು? ನಾನೊಬ್ಬ ಅಟ್ರಾಸಿಟಿ ಕಮಿಟಿ ಮೆಂಬರ್ ಇದ್ದೀನಿ, ನಮ್ಮ ಮನೆಯಲ್ಲೇ ನೀರನ್ನೇ ಬಿಡೋದನ್ನ ಕಟ್ ಮಾಡಿದ್ಯಾ ಅಂದರೆ ನಾನು ಯಾಕಂದ್ರೆ ಅಲ್ಲಿ ಪ್ರಶ್ನೆ ಮಾಡ್ತೀನಿ ಅಂತೇಳಿ ನನಗೆ ನಿದೇಶನ ಮಾಡೋದು ನಾವು. ಆಮೇಲೆ ಆ ಭಾಗದಲ್ಲಿ ಇರ್ತಕ್ಕಂಥ ಎಮ್ ಎಲ್ ಎರ್ ಗಮನಕ್ಕೂ ತರಲ್ಲ ಅವರು, ಎಮ್ ಎಲ್ ಅವರು ಮಿನಿಸ್ಟ್ರು, ಅವ್ರ ಗಮನಕ್ಕೂ ಏನು ಮಾ ವಿಚಾರನ ತಿಳಿಸಲ್ಲ. ಆಮೇಲೆ ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿದ್ದಾರೆ, ಅವ್ರ ಗಮನಕ್ಕೂ ಏನು ತರಲ್ಲ. ಇವ್ರ ಪಾಡಿಗೆ ಇವ್ರು ಇದು ಮಾಡಿದಾರೆ. ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಒಂದು ಗ್ರಾಮ ಸಭೆ ಅಂತ ಮಾಡವ್ರೆ, ಹದಿನೆಂಟನೇ ತಾರೀಕು. ಆ ಹದಿನೆಂಟನೇ ತಾರೀಕು ಮಾಡೋಂಥ ಗ್ರಾಮ ಸಭೆಗೆ ನೋಡಿ ಈ ಥರ ಮಾಡ್ತಾರೆ. ಇದು ತಪ್ಪು, ಈ ಥರ ಮಾಡಬಾರ್ದು ಅವರು. ಇದು ಕಾಮಗಾರಿಗಳು ನಾವು ಮಾಡಿದ್ವಿ, ನಾವು ಬೇಕಾಬಿಟ್ಟಿ ಮಾಡಿರೋದನ್ನೆಲ್ಲ ಹಾಕೊಂಡು ಲೂಟಿ ಮಾಡ್ತಾರಲ್ಲ, ಈ ಥರ ದುಡ್ಡುಗಳೆಲ್ಲ ಇದು ಮಾಡ್ಕೊಂಡು ಸುಮ್ಮ ಸುಮ್ಮನೆ ಲೂಟಿ ಮಾಡ್ತಾರೆ. ಇದೇ ಒಂದು ವಿಚಾರದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹಾಕವ್ರೆ, ಇದರಲ್ಲೆಲ್ಲ ಪ್ರತಿಯೊಂದಕ್ಕೂ ಸಹಿ ಇದೆ ನೋಡ್ರಿ, ಅವರೇ ಸಹಿಗಳು ಹಾಕವ್ರೆ. ಇದು ಒರಿಜಿನಲ್ಲು, ಇಪ್ಪತ್ತೆರಡು ಇಪ್ಪತ್ತ್ಮೂರು ಇದು ಒರಿಜಿನಲ್ಸು. ಅವ್ರು ಮೊನ್ನೆ ಮಾಡೋರಲ್ಲ ಹದಿನೆಂಟನೇ ತಾರೀಕು, ಹದಿನೆಂಟನೇ ಮಾಡಿದ್ರೆ ಒಂದು ಸಹಿಗಳಿಲ್ಲ, ಸಹಿಗಳೇ ಇಲ್ಲ ನೋಡ್ರಿ, ನೀವೇ ನೋಡ್ರಿ, ಒಂದು ಸಹಿ ಏನು ಹಾಕೋರು. ಇದೆಲ್ಲ ಮಾಡೋದು ಕಳಪೆ ಕಾಮಗಾರಿಗಳೆಲ್ಲ. ಆಮೇಲೆ ಹೊಸ ಕಾಮಗಾರಿಗಳೇನು ಮಾಡಬೇಕಾದ್ರೆ ಪಬ್ಲಿಕ್ಕಲ್ಲಿ ಓದಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಏನು ಹಾಕೋರೆ ಎಲ್ಲ ಪ್ರಿಂಟಿಂಗ್ ಮಾಡಿಂಥ ಕೆಲಸ ಹೊಸ ಕೆಲಸ ಮಾಡ್ತೀನಿ ಅಂತ ಓದ್ತಾರೆ. ಈ ಮೊನ್ನೆ ಏನು ಮಾಡೋರು ಏನು ಓದಲೇ ಇಲ್ಲ, ಆ ಬೇಕಾಬಿಟ್ಟು ಚೀಟಿಗಳಲ್ಲಿ ಬರ್ಕೊಂಬಂದು ಹೇಳ್ತವ್ರೆ, ಏನೋ ನೋಡಿ ನಾವು ಮಾಡ್ತಾಯಿದ್ದೀವಿ ಹೊಸ ಕೆಲಸಗಳಂತೇಳಿ. ಭಾಳ ಕಳಪೆ ಗ್ರಾಮ ಸಭೆ ಹದಿನೆಂಟನೇ ತಾರೀಕು ನಡೆದಿದ್ದು. ಆ ಒಂದು ಗ್ರಾಮ ಸಭೆಗೆ ನಾವೆಲ್ಲ ಧಿಕ್ಕರಿಸ್ತೀವಿ. ಈ ಒಂದು ಗ್ರಾಮ ಸಭೆಯನ್ನು ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಮತ್ತೊಮ್ಮೆ ಗ್ರಾಮ ಸಭೆ ಬಂಡ್ಕೋಡಿಗೆಯಲ್ಲಿ ಆಗಬೇಕು, ನಂದು ಮೊದಲನೇ ಆದ್ಯತೆ. ಆಮೇಲೆ ನಂತರ ಆ ಕ್ಷೇತ್ರದ ಶಾಸಕರಾದಂಥ ಕೃಷ್ಣ ಬೈರೇಗೌಡರು ಏನು ಗೆದ್ದು ಈಗ ಸಚಿವರಾಗಿದ್ದಾರೋ ಅವರ ಅಧ್ಯಕ್ಷತೆಯಲ್ಲಿನೂ ಕಾರ್ಯಕ್ರಮ ಆಗಬೇಕು. ಯಾಕಂದರೆ ಕ್ಷೇತ್ರದ ಎಮ್ ಎಲ್ ಎ ಅವರು ಅವ್ರ ಸಮ್ಮುಖದಲ್ಲೇ ಆಗಬೇಕು. ಆಮೇಲೆ ಅಲ್ಲಿ ಒಳಪಟ್ಟಂತೆ ನಮ್ಮ ಕೇಂದ್ರ ಸಚಿವರಾದಂಥ ಶೋಭಾ ಕರಂದ್ಲಾಜೆರವರು ಆ ಗ್ರಾಮದ ಎಂ ಪಿ ಸದಸ್ಯರು, ಅವರ ಸಮ್ಮುಖದಲ್ಲಿ ಈ ಕಾಮಗಾರಿಗಳ ವಿಚಾರದಲ್ಲಿ ಪರಿಶೀಲನೆಯಾಗಿ ಹೊಸದೊಂದು ಗ್ರಾಮ ಸಭೆ ಅಲ್ಲಿ ಆಗಬೇಕು. ಆ ಗ್ರಾಮ ಸಭೆ ಆಗೋವರೆಗೂ ಒಂದು ಸಿಂಗಲ್ ನಯ ಪೈಸನ ಗ್ರಾಮ ಪಂಚಾಯತಿಯಿಂದ ವೇಸ್ಟ್ ಮಾಡಬಾರ್ದು, ಅದು ಹಂಗೆ ಇರಬೇಕು. ಅಧ್ಯಕ್ಷರು ಮತ್ತು ಸಚಿವರು ಗಮನಕ್ಕೆ ತಂದು ನಿಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲೇ ಮಾಡಿ, ನಾವು ಬೇಡ ಅನ್ನಲ್ಲ. ಜನರಿಗೆ ಗೊತ್ತಾಗಬೇಕು, ನೀವು ಮಾಡೋ ಒಳ್ಳೆ ಕೆಲಸ ಮಾಡಿದ್ರೆ ಕೆಟ್ಟ ಕೆಲಸ ಮಾಡಿದ್ರೆ ಅದು ಒಳ್ಳೆ ಕೆಲಸ ಮಾಡಬೇಕು. ಇವತ್ತು ಬಂಡ್ಕೋಡಿಹಳ್ಳಿ ಗ್ರಾಮ ಪಂಚಾಯತಿ ಒಂದು ಕಚೇರಿನ ತೊಗೊಂಡ್ರೆ ಒಳ್ಳೆ ಹಳೇ ಮಿಷಿನ್ ಮನೆ ತೋಟಗಳಾಗ ಹಾಕ್ತೀವಿ, ಆ ಮಿಷಿನ್ ಮನೆ ಇದ್ದಂಗಿದೆ. ಬೇರೆ ಗ್ರಾಮಗಳಾಗ ನೋಡಿ ಕೋಟಿ ಕೋಟಿ ಖರ್ಚು ಮಾಡಿ ಒಳ್ಳೆ ಕಚೇರಿಗಳನ್ನ ಚೆನ್ನಾಗಿ ಮಾಡಾರೆ. ಆ ಮಿಷಿನ್ ಮನೆಗೆ ಬರೋದು ಇವ್ರು ಲೂಟಿ ಮಾಡ್ಕೊಂಡು ಪ್ರಿಂಟ್ಗಳು ಹೊಡ್ಕೊಂಡು ದುಡ್ಡು ಹೊಡ್ಕೊಂಡು ಹೋಗೋದು ಪಂಚಾಯತ್ ಸದಸ್ಯರುಗಳು ಎಲ್ಲರೂ. ಇನ್ನು ಆ ಊರಲ್ಲಿ ಒಬ್ಬ ಮಾಜಿ ಉಪಾಧ್ಯಕ್ಷ ಒಬ್ಬ ಬಿ ಕೆ ಮಂಜು ಅಂತ ಅವನು ಫೋರ್ ಟ್ವೆಂಟಿ ಅವನು ಯಾರನ್ನ ಕ್ವಶನ್ ಮಾಡಿದ್ರೆ ಸಾಕು ಅವ್ರ ಕುಟುಂಬದವ್ರ ಮೇಲೆ ಹದಿನಾರರಿಂದ ಇಪ್ಪತ್ತು ಜನಗಳನ್ನ ಬಿಟ್ಟು ಅಲ್ಲೇ ಮಾಡಿಸಿ ಮರಣಂತಿಗೆ ಅಲ್ಲಿಗಳು ಮಾಡಿಸೋದು. ಚಂದನ್ ಕುಮಾರ್ ನನ್ನ ತಂಗಿ ಮಗನನ್ನು ಒಡ್ಸಬಿ ಸಾಕ್ಬಿಟ್ಟ ಅವನು. ಇವತ್ತು ಅವ್ನಿಗೊಂದು ಕಣ್ಣು ಕಾಣಿಸ್ತಾ ಇಲ್ಲ, ಇನ್ನೊಂದು ಕಣ್ಣು ಸ್ವಲ್ಪ ನನ್ನ ಹತ್ತು ಪರ್ಸೆಂಟು ಕಾಣಿಸೋ ಸ್ಥಿತಿಯಲ್ಲಿದೆ. ಅಂಥವ್ರನ್ನ ಈ ಮಿಂಟೋ ಹಾಸ್ಪಿಟ್ಲಿ ಈ ನಾಲ್ಕನೇ ತಾರೀಕು ಅವನಿಗೆ ಆಪ್ರೇಷನ್ಸ್ ಇದೆ.
ಅಂಥ ಇದರಲ್ಲಿ ಇದ್ರೂ ಸಹ ಆ ಒಂದು ವಿಚಾರಗಳನ್ನೆಲ್ಲ ನಾವೇನಾರ ಕೆಣಕ್ತೀವಿ, ನಾವೇನೋ ಹೇಳ್ತೀವಿ ಅಂದರೆ ಯಾರನ್ನ ಎತ್ಬಿಡೋದು, ನಮ್ಮ ಮೇಲೆ ಗಲಾಟೆ ಮಾಡೋದು, ನಮ್ಮ ಮೇಲೆ ಅಲೆಗಳು ಮಾಡ್ಸೋಕೆ ಭಾಳ ಪ್ರಯತ್ನ ಮಾಡ್ತಾವನೆ. ಇಡೀ ದಿನ ಬೆಳಗಾದ ಏನಾರ ಮಾಡಿ ಒಡ್ಸಾಕ್ರಿ, ಇದು ಮಾಡಾಕ್ರಿ ಅಂತ ಹೇಳ್ತಾರೆ. ಈ ಒಂದು ವಿಚಾರದಲ್ಲಿ ಬಾಗ್ಲೂರು ಪೊಲೀಸ್ ಸ್ಟೇಷನಲ್ಲಿ ಪ್ರಕರಣ ದಾಖಲಾದರೂ ಸಹ ಆರೋಪಿಗಳನ್ನ ಸರಿಯಾಗಿ ಹಿಡ್ದಿಲ್ಲ. ಇಲ್ಲಿ ಫೋರ್ ಟ್ವೆಂಟಿ ಒಬ್ಬ ಎ ಸಿ ಪಿ ಇದ್ದಾನೆ, ಆಮೇಲೆ ಇನ್ನೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾನೆ. ಅವರು ಸಹ ವ್ಯವಸ್ಥಿತವಾದಂಥ ಕೆಲಸಗಳು ಮಾಡ್ತಾ ಇಲ್ಲ, ಆರೋಪಿಗಳು ನಡೀತಾ ಇಲ್ಲ. ಅವನಿರ್ದು ಹೋಗು ಬರೋ ತಿಂಗಳು ಒಂಬತ್ತನೇ ತಾರೀಕು ಬೃಹತ್ ಟಮಟೆ ಚಳವಳಿ ಇಲ್ಲೇ ಮಾಡ್ತೀವಿ. ಯಾಕಂದ್ರೆ ಏನಂತ ತೋರಿಸ್ತೀವಿ ನಾವು, ಯಾಕಂದ್ರೆ ಸುಮ್ಮ ಸುಮ್ಮನೆ ನಾವು ಹೋರಾಟ ಮಾಡ್ತಾ ಇಲ್ಲ. ಎ ಸಿ ಪಿ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಈ ಒಂದು ವಿಚಾರಗಳಲ್ಲಿ ನೀನು ಮಂಜಿನ ಕಡೆಯಿಂದ ದುಡ್ಡುಗಳಿಸ್ಕೊಂಡು, ಮೇಕೆರಾಜನ ಕಡೆ ದುಡ್ಡುಗಳಿಸ್ಕೊಂಡು ಚಾರ್ಜ್ ಶೀಟಲ್ಲಿ ಅವರಿಬ್ಬರನ್ನ ಕೈಲಿ ಬಿಟ್ಟು ನಾವು ಕಂಪ್ಲೇಂಟೇ ಕೊಡ್ತೀರಂತ ಇನ್ನೊಬ್ಬರನ್ನ ಗೌಡ್ರನ್ನ ಸೇರಿಸ್ಬಿಟ್ರು ನೀವು ಅವ್ರನ್ನ ಚಾರ್ಜ್ ಶೀಟ್ ಹಾಕಿ ಅವ್ರನ್ನ ಆರೋಪಿಗಳ ಸ್ಥಾನದಲ್ಲಿ ನಿಲ್ಸಿರಲ್ಲ. ನಿಮ್ಗೆ ನಾಚಿಕೆ ಆಗಲ್ವಾ? ನಿಮಗೆ ನಿಮ್ಗೆ ನಾಚಿಕೆ ಆಗ್ತದಿಲ್ಲ ನಿಮಗೆ? ಇಂಥ ಫೋರ್ ಟ್ವೆಂಟಿ ಕೆಲಸಗಳ ನೀವು ಪೊಲೀಸ್ ಅಧಿಕಾರಿಗಳು ಮಾಡೋದು ಇವೆಲ್ಲ ಮಾಡಬಾರ್ದು. ಆಮೇಲೆ ಈ ಪೂರ್ಣಚ ಅಂತ ಬಂದಿದ್ದಾನೆ ಈ ಬಂಡ್ಕೊಡಿಗೆಹಳ್ಳಿ ಪಿ ಡಿ ಒ, ಅವನಂಥ ಭ್ರಷ್ಟ ಅಧಿಕಾರಿನ ನನ್ನ ಜೀವನದಲ್ಲೇ ನೋಡಿಲ್ಲ. ನಾನೇ ಅವನನ್ನು ಅಲ್ಲಿ ಹಾಕ್ಸ್ಬೇಕಾದ್ರೆ ಇಲ್ಲಿ ಸಿ ಒ ಕಾಂತರಾಜ್ ಸಾಹೇಬ್ರ ಕಡೆಯಿಂದ ನಾನು ಮಾಹಿತಿ ತಗೊಂಡು, ಸಲಹೆ ತಗೊಂಡು, ಅವ್ರನ್ನ ಬೇಲಾಡ್ಕೊಂಡು ಅವ್ನ ಹಾಕ್ಸ್ದೆ. ಮುನ್ರಾ ಅವ್ರು ಫೋನ್ ಮಾಡಿ ಹೇಳ್ತಾರೆ, ನನ್ನ ಕಾಂತರಾಜ್ ಅವರೇ, ಮುನ್ರಾಜ್ ಅವರೇ ಪೂರ್ಣಾಜ್ ಅವ್ರಿಗೆ ಆರ್ಡ್ರ್ ಮಾಡಿದ್ದೀನಿ, ತೊಗೊಂಡೋಗಿ ನಮ್ಮದೇ ಕೆಲಸ ಮಾಡ್ಸಪ್ಪ ಅಂತಂತ ಹೇಳಿದ್ರೆ. ಅಂತೂ ಅಯೋಗ್ಯನ ಕರ್ಕೊಂಡೋಗಿ ಒಂದು ಒಳ್ಳೆ ಕಡೆ ನಾನು ಕಮ್ಯುನಿಕೇಷನ್ ಸ್ಕಿಲ್ ಕ್ಲಾಸ್ಗೂ ಕಳಿಸ್ತೀನಿ, ಒಳ್ಳೆ ಕೆಲಸ ಕಲಿ ಜನಕ್ಕೆ ಒಳ್ಳೇದು ಮಾಡಲಿ ಅಂದರೆ ದುಡ್ಡು ಹೊಡೆಯೋಕೆ ಲೂಟಿ ಮಾಡೋಕೆ ಹೋಗ್ತಾನೆ. ಈ ಕಳ್ರ ಕಳ್ರ ಸಂತೆಗೆ ಹೋದಾಗ ಅಂತೇಳಿ ಪಿ ಡಿ ಒನ್ನ ಹುದ್ದೆನೇ ಹಂಗೆ ಇದೆ ಅನ್ನೋ ಗೊತ್ತಿಲ್ಲ. ಇಲ್ಲಿ ಬಂಡ್ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಗಳಿರೋಂಥ ಅಭಿವೃದ್ಧಿ ಮತ್ತು ತೆರಿಗೆ ಹಣ ಎಲ್ಲಿ ಬರಲ್ಲ. ಉತ್ತರಕ್ಕೆ ಹೋದರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಪಶ್ಚಿಮಕ್ಕೆ ಹೋದರೆ ಇಂಡಸ್ಟ್ರಿಯಲ್ಲು, ಆಮೇಲೆ ಹಿಂಗೆ ದಕ್ಷಿಣಕ್ಕೆ ಬಂದರೆ ಬಿ ಬಿ ಎಂ ಪಿ, ಇನ್ನು ಆಮೇಲೆ ಪಶ್ಚಿಮಕ್ಕೆ ಹೋದರೆ ನ್ಯಾಷನಲ್ ಹೈವೇಗಳು. ಸೆಂಟ್ರಲ್ ಇರೋದು ಒಳ್ಳೆ ಅಭಿವೃದ್ಧಿ ಹೊಂದಿರತಕ್ಕಂಥ ಪಂಚಾಯತಿ ನಮ್ಮದು. ಒಂದು ಯಾವುದಾನ ಒಂದು ಖಾತೆ ಮಾಡಿಸ್ಬೇಕಾದ್ರೆ ಅವ್ರು ದು ಇಷ್ಟು ಪರ್ಸೆಂಟ್ ಅಂತ ದುಡ್ಡು ಕೊಡೋಕಿಲ್ಲ ಅಂದ್ರೆ ಖಾತೆಗಳು ಮಾಡಲ್ಲ. ಏನೇ ಕಾಮಗಾರಿ ತಗೊಂಬಕ್ಕೆ ಇಷ್ಟು ಪರ್ಸೆಂಟ್ ಇದು ಮಾಡಲ್ಲ. ಶೇಕಡ ಇಪ್ಪತ್ತೈದರ ಹಣ ನಮಗೆ ಇನ್ನೂರು ಕೋಟಿಯಲ್ಲಿ ಇನ್ನೂರು ಕೋಟಿಯಲ್ಲಿ ಒಂದು ಸುಮಾರು ಅಂದರೆ ನಮಗೆ ಎಪ್ಪತ್ತೈದು ಕೋಟಿ ಬರಬೇಕಾಯ್ತು. ಆ ಎಪ್ಪತ್ತೈದು ಕೋಟಿ ದುಡ್ಡು ಕೊಟ್ಟು ಬಿಟ್ಟಿದ್ರೆ ಬಂಡ್ಕೊಡಿಗೆಯಲ್ಲಿ ಎಷ್ಟೋ ಡೆವಲಪ್ಮೆಂಟ್ ಆಗ್ಬಿಡ್ತಾಯಿತ್ತು. ಆ ದುಡ್ಡನ್ನೆಲ್ಲ ಲೂಟಿ ಮಾಡಿ ನಿಮ್ಮ ಅಪ್ಪನ ಮನೆಗೆ ಆಸ್ತಿ ಅನ್ಕೊಂಬಿಟ್ಟಿದ್ದೀನ ನೀವು. ಆಮೇಲೆ ಯಾರೋ ಗೆದ್ದಿರ್ತಾನೋ ಒಬ್ಬ ಸಾಮಾನ್ಯ ಅವ್ರದ್ದಾನ ಅವ್ರ ಮನೆಗಳಿಗೂ ಹತ್ರ ಹೋಗ್ಬಿಟ್ಟು ಈ ಇದಿರ್ತಾವಲ್ಲ ದನಗಳು ದನಗಳ ತೊಟ್ಟಿಗೆ, ಆ ತೊಟ್ಟಿಗಳಿಗೆ ಹೋಗ್ಬಿಟ್ಟು ಕಾಂಕ್ರೀಟ್ ಹಾಕ್ಬಿಟ್ಟು ಶೆಡ್ಗಳು ಮಾಡ್ಕೊಂತಾರೆ. ಏನು ರೀ ಇದು ಅನ್ಕೊಂಡವ್ರೆ? ಏನು ಅನ್ಕೊಂಡಿದ್ದೀರಿ ನೀವು? ಪಂಚಾಯತಿಯಲ್ಲಿ ಗೆದ್ದು ಇನ್ನೂರು ಕೋಟಿ ಯಾರಪ್ಪನ ಆಸ್ತಿ? ಇದನ್ನು ವ್ಯವಸ್ಥಿತ ತನಿಖೆ ಆಗಬೇಕು. ಈ ಒಂದು ವಿಚಾರದಲ್ಲಿ ಹೋರಾಟದ ಮೂಲಕ ನಾವು ಲೋಕಾಯುಕ್ತಕ್ಕೆ ಫೈಲ್ ಮಾಡ್ತಾ ಇದ್ದೀವಿ. ಲೋಕಾಯುಕ್ತರು ಇವತ್ತು ನಾವು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ, ಲೋಕಾಯುಕ್ತರಿಗೆ ಮನವಿಯನ್ನು ಕೊಡ್ತೀವಿ. ಆ ಲೋಕಾಯುಕ್ತರು ಅಧಿಕಾರಿಗಳು ಬಂದು ತನಿಖೆ ಮಾಡಿ ಬಂಡಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಹಿಂದೆ ನಡೆದಂಥ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ಏನು ಅಭಿವೃದ್ಧಿಯ ಒಂದೊಂದು ಸಂದರ್ಭದಲ್ಲಿ ಇದ್ದಂಥ ಅವ್ಯವಹಾರಗಳು ನಡ್ತಲ್ಲ, ಅದರಲ್ಲಿ ಬಂಡಕೊಡಿಗೆಹಳ್ಳಿ ಮುಂಜಿನ ಭಾಳ ಮುಖ್ಯ. ಅದರಿಂದ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಜಲ ಜೈಲಿಗೆ ಹೋಗಿದ್ದು ಇವನಿಂದನೇ. ಇದೇ ಈ ಒಂದು ವಿಚಾರದನ್ನು ಅವನ್ನ ಜೈಲಿಗೆ ಹಾಕ್ಲೇ ಹಾಕಬೇಕು ಲೋಕಾಯುಕ್ತ ಅಧಿಕಾರಿಗಳು ಈ ಒಂದು ವಿಚಾರದಲ್ಲಿ.
ಬಂಡಿಕೊಡಿಗೆಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಿ ನಡೀತಿರ್ತಕ್ಕಂಥ ಸತತವಾಗಿ ನಡೀತಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ವಿರುದ್ಧ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೇವೆ. ಅಲ್ಲಿ ನಡೀತಾ ಇರ್ತಕ್ಕಂಥ ಟೆಂಡರ್ಗಳಾಗಲಿ, ಬೇರೆ ಕಾಮಗಾರಿಗಳಾಗಲಿ, ಎಲ್ಲ ರೀತಿಯಲ್ಲೂ ಬ ದಲಿತರಿಗಿರ್ತಕ್ಕಂಥ ಸವಲತ್ತುಗಳಾಗಲಿ, ಎಲ್ಲ ರೀತಿಯಲ್ಲೂ ವಂಚನೆಗಳು ನಡೀತೇವೆ, ಅನ್ಯಾಯ ನಡೀತಾ ಇದೆ. ಎಲ್ಲ ಅವ್ರ ಇಷ್ಟ ಬಂದಂಗೆ ಮನ ಬಂದಂತೆ ಬರ್ತಿರ್ತಕ್ಕಂಥ ದುಡ್ಡನ್ನು ಅವ್ರು ಇಷ್ಟ ಬಂದಂತೆ ಯೋ ಯೋಜನೆ ಯೋಜನೆಗಳು ರೂಪಿಸ್ಕೊಂಡು ಎಲ್ಲ ಕೊಳ್ಳೆ ಹೊಡಿತಾವ್ರೆ. ಹಾಗಾಗಿ ಆ ಅವ್ರ ವಿರುದ್ಧ, ಆ ಕಚೇರಿ ವಿರುದ್ಧ, ಆ ಪಂಚಾಯಿತಿ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಸಂಪೂರ್ಣ ವಿವರಣೆಗಳನ್ನ ನಮ್ಮ ಬಾಲಕೃಷ್ಣ ಅವರು ಹೇಳ್ತಾರೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಿ ಆರ್ ಮುನಿರಾಜ್ ಅವರು ಹೇಳ್ತಾರೆ. ಈ ಹೋರಾಟ ನಾವು ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟನ ಸತತವಾಗಿ ಮುಂದುವರಿಸ್ತೀವಿ. ಜೈ ಭೀಮ್.
ಗ್ರಾಮ ಪಂಚಾಯತಿಯಲ್ಲಿ ಅಡ ನಡೀತಿರುವ ಅನ್ಯಾಯಗಳನ್ನು ಇವತ್ತು ನಾವು ಅದು ಕೇಳೋಕ್ಕೆ ಹೋರಾಟ ಮುಂದೆ ನಮ್ಮ ಅಧ್ಯಕ್ಷರು ಮುನಿರಾಜ್ ಅವರು ಮುಂದೆ ತೆಗೆದಿದ್ದಾರೆ. ಇದಕ್ಕೆಲ್ಲ ನಮ್ಮ ಬೆಂಬಲ ಇದೆ. ಹಿರಿಯ ಅಧಿಕಾರಿಗಳಿಗೆ ನಾವು ಮನ ಮನಸ್ಸಲ್ಲಿಸ್ತೀವಿ ಅಂತ ಹೇಳಿ ಈ ಹೋರಾಟನ ಜೈಗೊಳಿಸಬೇಕಂತ ಜೈ ಭೀಮ್.
ಏನಿವತ್ತು ನಾವು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವೋ, ಬಂಡ್ಕೊಡ್ಗೇನಹಳ್ಳಿನಲ್ಲಿ ಶೇಕಡ ಇಪ್ಪತ್ತೈದರಷ್ಟು ದುಡ್ಡನ್ನ ಹಣಗಳನ್ನ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊತಾ ಇರೋ ನಮ್ಮ ಅಧ್ಯಕ್ಷ ಪವಿತ್ರ ಅವರು, ಆಮೇಲೆ ಫೋರ್ ಟ್ವೆಂಟಿ ಯಾರೋ ನಮ್ಮ ಶಿವಣ್ಣ ಹಾಗೂ ಸಂಬಂಧಪಟ್ಟ ಕಾರ್ಯದರ್ಶಿಗಳವ್ರ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಹಮ್ಮಿಕೊಳ್ಳೋಕೆ ಏನು ಅಂದರೆ, ಪ್ರತಿಯೊಂದು ಟೆಂಡರ್ ಆಗಿರಲಿ, ಯಾವುದೇ ಒಂದು ಕಾಮಗಾರಿಕೆ ಆಗಲಿ, ಎಲ್ಲ ಕಳಪೆ ಕಾಮಗಾರಿಕೆಗಳೇ. ಯಾವುದರಲ್ಲಿ ಹೇಳುವಂಥದ್ದು ಕಾಮಗಾರಿ ಯಾವುದು ಇಲ್ಲವೇ ಇಲ್ಲ ಅದರಲ್ಲಿ. ಅದರಲ್ಲಂತೂ ಬಿಲ್ ಕಲೆಕ್ಟರ್ ಆಮೇಲೆ ಶಿವಣ್ಣ ಅಂತಂದ್ರೂ ಟೋಟಲಾಗಿ ಫೋರ್ ಟ್ವೆಂಟಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಪ್ರತಿಯೊಂದು ಒಂದು ರೂಪಾಯಿ ಹಣವನ್ನು ದುಡ್ಡು ಮಾಡಿ ಮಾಡ್ಕೊಂಡು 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 ಇದು ಮಾಡೋದ್ರಿಂದ ಇವತ್ತಿನ ದಿನ ನಾವು ಅಲ್ಲಿನಂಥ ಅಧ್ಯಕ್ಷರು ಪವಿತ್ರ ಅವರ ಸದಸ್ಯತ್ವ ಅಧ್ಯಕ್ಷರನ್ನ ರದ್ದು ಮಾಡಿ ಈ ಯಾರು ಈ ಫೋರ್ ಟ್ವೆಂಟಿಗಳು ನಾಗರಾಜು ಶಿವಣ್ಣ ಅವರು ಇದ್ದಾರೋ ಅವ್ರ ಮೇಲೆ ಸೂಕ್ತ ತನಿಖೆ ನಡೆಸಿ ಅವರು ತಪ್ಪಿಸೋದಂದ್ರೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕಂದ್ಬಿಟ್ಟು ಇವತ್ತಿನ ದಿವಸ ಈ ನಾವು ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆದಂಥ ಮುನಿರಾಜ್ ಅವರು, ನಾವು ಆಮೇಲೆ ಅಧ್ಯಕ್ಷ ಆದಂಥ ಶ್ರೀರಾಮನ್ ಅವರು ಸೇರಿಕೊಂಡು ಇದೊಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಒಂದು ವೇಳೆ ನಮ್ಮ ಪ್ರತಿಭಟನೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದ್ರ ಹೋರಾಟ ಇನ್ನೂ ಹೆಚ್ಚಾಗಿರ್ತದೆ ಅಂದ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತೀನಿ.
ಜೈ ಭೀಮು. ನಮ್ಮ ಬಂಡ್ಕೊಡಗಲಿ ಗ್ರಾಮ ಪಂಚಾಯತಿಯಲ್ಲಿ ಏನಾಗಿದೆ ಅಂದರೆ, ಸುಮಾರು ಬಿಲ್ಲುಗಳು ಎಲ್ಲ ಕಳ್ಳ ಬಿಲ್ಲುಗಳು ಮಾಡೋದು. ಈ ಕಾಮಗಾರಿಗಳು ಮಾಡ್ತೀವಿ ಅಂತಂದ್ಬಿಟ್ಟು ಮಾಡ್ತಾರೆ, ಅದೆಲ್ಲ ಕ ಕಳಪೆ ಕಾಮಗಾರಿಗಳು. ಅದು ನ್ಯಾಯವಾಗಿ ಯಾವುದೂ ನೆಟ್ಟಿಗೆ ಇದು ಮಾಡಿಲ್ಲ. ಈ ಕೆಲವು ಕಾಮಗಾರಿಗಳು ಮಾಡಿದ್ರು ಅದರಲ್ಲೂ ಎಲ್ಲ ಕಳ್ಳ ಬಿಲ್ಗಳು ಮಾಡ್ಕೊಂಡು ಅವ್ರ ಸ್ವಂತ ಇದಕ್ಕಾಗಿ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಅಕಸ್ಮಾತ್ ಯಾರನ್ನ ಕೇಳಿದ್ರು ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಇವಾಗ ಅಧ್ಯಕ್ಷರುಗಳೇ ಆಗಲಿ, ಉಪಾಧ್ಯಕ್ಷರುಗಳಾಗಲಿ, ಯಾರೇ ಆಗಲಿ, ಅವ್ರು ಇವಾಗ ಅಧ್ಯಕ್ಷರು ಸೈನ್ ಮಾಡ್ತಾರೆ, ಅದರಲ್ಲಿ ಕಮಿಷನ್ನು ಇಷ್ಟು ಅಂತ ಅಂದ್ಬಿಟ್ಟು ಈ ಬಿಲ್ ಮಾಡ್ತಾರಲ್ಲ, ಈ ಬಿಲ್ ಕಲೆಕ್ಟ್ರು ಕಮಿಷನ್ ಇಷ್ಟು ಅಂತ ಅಂದ್ಬಿಟ್ಟು ಅವ್ರಿಗೆ ಇದು ಮಾಡ್ತಾರೆ. ಅದರಲ್ಲಿ ಅಧ್ಯಕ್ಷರುಗಳು ಶಾಮೀಲಾಗಿ, ಉಪಾಧ್ಯಕ್ಷರುಗಳು ಇವರೆಲ್ಲ ಶಾಮೀಲಾಗಿ ಅದರಲ್ಲಿ ಹಣ ಲೂಟಿ ಮಾಡ್ಕೊಂಡು ಸುಮಾರು ಕೋಟ್ಯಾಂತರ ರೂಪಾಯಿ, ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ಒಂದು ಇನ್ನೂರು ಕೋಟಿ ವಂಚನೆ ಮಾಡಿದ್ದಾರೆ ನಮ್ಮ ಬಿ ಕೆ ಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ. ಈ ಥರ ಸುಮಾರು ಲೂಟಿ ಮಾಡಿ ಎಷ್ಟೋ ಎಷ್ಟೋ ಹಣ ಮಾಡಿ ಬೇರೆ ಕಡೆ ಎಲ್ಲ ಜಮೀನುಗಳು ತೆಗೆದು ಇಷ್ಟೆಲ್ಲ ಇದು ಮಾಡ್ಯಾರೆ. ಒಬ್ಬ ಸಾಮಾನ್ಯ ಒಬ್ಬ ಸದಸ್ಯರುಗಳಿಗೆ ಅಮ್ಮಮ್ಮ ಅಂದರೆ ಎಷ್ಟಿರ್ತದೆ ಸಂಬಳ, ಅಂಥದ್ರಲ್ಲಿ ಬೇರೆ ಕಡೆ ಜಮೀನುಗಳು ತೆಗೆದು ಮನೆಗಳು ಕಟ್ಟೋಕೆ ಅದು ಇದು ಅಂತಂದರೆ ಬರೀ ಈ ಥರ ಕಳ್ಬಿಲ್ಗಳು ಮಾಡ್ಕೊಂಡು ಈ ಥರ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಈ ಒಂದು ಹೋರಾಟದ ಮುಖಾಂತರ ಈ ಒಂದು ತನಿಖೆ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಈ ಹೋರಾಟದ ಮುಖಾಂತರ ಕೇಳ್ಕೊಂಡು ನಾವು ಮನವಿಯನ್ನು ಸಲ್ಲಿಸೋಕ್ಕೆ ಬಂದಿದ್ದೀವಿ. ಹಾಗಾಗಿ ಈ ಹೋರಾಟ ಹಮ್ಮಿಕೊಂಡು ನಾವು ಇಷ್ಟೆಲ್ಲ ಇದು ಮಾಡ್ತಾಯಿದ್ದೀವಿ ಸರ್.
ಬಂಡ್ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಯಿಂದ ಬಂಡ್ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಯಿಂದ ಅಲ್ಲಿ ಒಂದು ಸ್ಕೂಲ್ ಕಟ್ಟಬೇಕು ಅಂದರೆ ಹತ್ತು ಲಕ್ಷ ಆಗಿದ್ದರೆ ಅದಕ್ಕೆ ಮೂವತ್ತು ಲಕ್ಷ ಬಿಲ್ ಮಾಡ್ತಾರೆ. ಅದು ಕಳಪೆ ಕಾಮಗಾರಿ. ಜನರಲ್ ಮನೆಗಳ ಹತ್ರ ರೋಡ್ ಹಾಕಿ ಇಪ್ಪತ್ತೈದು ಪರ್ಸೆಂಟ್ ಅಡಿ ಅವರು ಬಿಲ್ ಮಾಡ್ತಾರೆ. ಅದು ದಲಿತರಿಗೆ ಸೇರಬೇಕಾಗಿರೋ ಹಣ, ಅದನ್ನು ಲೂಟಿ ಮಾಡ್ತಾವ್ರೆ. ಈ ಥರ ಬೇಜಾನ್ ಕಾಮಗಾರಿಗಳಲ್ಲಿ ಬೇಜಾನ್ ದುಡ್ಡು ಲೂಟಿ ಮಾಡ್ತಾರೆ. ಏನಿಲ್ಲ ಅಂದರೂ ಒಂದು ಚೆಕ್ ಸೈನ್ ಆಗಬೇಕು ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಇದು ಕಮಿಷನ್ ತಗೊಂಡು ಇವರು ಕಾಮಗಾರಿಗಳು ನಡೆಸೋದು. ಹತ್ತು ಲಕ್ಷ ಕೆಲಸ ಮಾಡಿದರೆ ಮೂವತ್ತು ಲಕ್ಷ ಬಿಲ್ ಮಾಡ್ಕೊತ ಇದ್ದಾರೆ. ಇವನ್ನೆಲ್ಲ ತನಿಖೆ ಮಾಡಿದ್ರೆ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ಪಂಚಾಯತಿಯಲ್ಲಿ ಐದು ವರ್ಷ ಕೆಲಸ ಮಾಡಿದ್ದೀನಿ. ಮಾಜಿ ನೌಕರನಾಗಿ ನಂಗೆಲ್ಲ ಅದ್ರ ಬಗ್ಗೆ ಗೊತ್ತಿರೋದ್ರಿಂದ ಯಾರ್ಯಾರು ಎಷ್ಟೆಷ್ಟು ಕಮಿಷನ್ ತಗೊತಾರೆ, ಹೆಂಗೆ ಹೆಂಗೆ ನಡೆಸ್ತಾರೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದರಿಂದ ಹೇಳ್ತಾ ಇದ್ದೀನಿ, ಐದು ವರ್ಷ ಅಲ್ಲಿ ಕೆಲಸ ಮಾಡಿದೆ, ನನ್ನ ಸ್ವಾಭಿಮಾನ ಬಿಟ್ಟು ಆ ಕೆಲಸ ಬಿಟ್ಟು ನಾನು ಇದ್ರ ಬಗ್ಗೆ ಹೇಳಿದ್ದೀನಿ. ಇನ್ನೂ ಬೇಜಾನ್ ಎಲ್ಲ ಊರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ದಲಿತರು ಇದ್ರ ಬಗ್ಗೆ ಚೆನ್ನಾಗಿ ಅರಿವು ಮೂಡಿಸ್ಕೊಂಡು ಹೋರಾಟಕ್ಕೆ ಬಂದರೆ ಇದಕ್ಕೆ ನ್ಯಾಯ ಸಿಗ್ತದೆ. ಅದಕ್ಕೆ ಅವ್ರ ಮೇಲೆ ತನಿಖೆ ಮಾಡಿ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಬೇಕು.